DALAPATHI TV, ಇದು ನಿಮ್ಮ ವಾಹಿನಿ. ದಳಪತಿ ಟಿವಿಗೆ ಸ್ವಾಗತ. ಗುಳೇದಗುಡ್ಡದಲ್ಲಿ ಎಗ್ಗಿಲ್ಲದೆ ಸಾಗಿದ ಬಾಲಕಾರ್ಮಿಕ ಪದ್ಧತಿ. ಅನಧಿಕೃತ ಇಟ್ಟಿಗೆ ಭಟ್ಟಿಗಳಲ್ಲಿ ನರಳುತ್ತಿದೆ ಬಾಲ್ಯ. ದೂರು ನೀಡಿದರೂ ಕ್ಯಾರೆ ಎನ್ನದ ಅಧಿಕಾರಿಗಳು. ಸಂಬಳಕ್ಕಾಗಿ ಮಾತ್ರ ಕುರ್ಚಿಯ ಮೇಲೆ ಕುಳಿತಿದ್ದಾರಾ ಸಾಹೇಬ್ರು? ದಳಪತಿ ಟಿವಿಯ ವಿಶೇಷ ವರದಿ. ನಮಸ್ಕಾರ, ದಳಪತಿ ಟಿವಿಗೆ ಸ್ವಾಗತ. ಗುಳೇದಗುಡ್ಡದಲ್ಲಿ ಮಹಾ ದುರಂತವೊಂದು ಸದ್ದಿಲ್ಲದೆ ನಡೆಯುತ್ತಿದೆ. ಆಟ ಪಾಠ ಕಲಿಯಬೇಕಾದ ಎಳೆಯ ಮಕ್ಕಳು ಅನಧಿಕೃತ ಇಟ್ಟಿಗೆ ಭಟ್ಟಿಗಳಲ್ಲಿ ಬೆಂದು ಹೋಗುತ್ತಿದ್ದಾರೆ. ಕಾನೂನಿನ ಭಯವಿಲ್ಲದ ಭಟ್ಟಿ ಮಾಲೀಕರು ಮತ್ತು ಕಣ್ಣಿತ್ತು ಕುರುಡರಂತೆ ವರ್ತಿಸುತ್ತಿರುವ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಲ್ಲಿದೆ ಈ ಕುರಿತ ಒಂದು ವರದಿ. ಹೌದು ವೀಕ್ಷಕರೇ, ನೀವು ದೃಶ್ಯದಲ್ಲಿ ನೋಡುತ್ತಿರುವ ಈ ಮನಕಲಕುವ ಚಿತ್ರಣ ಕಂಡುಬಂದಿದ್ದು ಗುಳೇದಗುಡ್ಡ ತಾಲೂಕಿನ ವ್ಯಾಪ್ತಿಯಲ್ಲಿ. ಇಲ್ಲಿನ ಅನಧಿಕೃತ ಇಟ್ಟಿಗೆ ಭಟ್ಟಿಗಳಲ್ಲಿ ಇಟ್ಟಂಗಿ ಭಟ್ಟಿ ಚಿಕ್ಕ ಮಕ್ಕಳ ಬಾಲ್ಯ ಕಮರಿ ಹೋಗುತ್ತಿದೆ. ಶಾಲೆಯ ಬ್ಯಾಗ್ ಹೊರಬೇಕಾದ ಹೆಗಲುಗಳು ಇಂದು ಇಟ್ಟಿಗೆಗಳನ್ನು ಹೊರುತ್ತಿವೆ. ಇಲ್ಲಿನ ಇಟ್ಟಿಗೆ ಭಟ್ಟಿ ಮಾಲೀಕರು ಎಷ್ಟರ ಮಟ್ಟಿಗೆ ಮದವೇರಿದ್ದಾರೆ ಎಂದರೆ, ಕಾನೂನಿನ ಯಾವುದೇ ಭಯವಿಲ್ಲದೆ ಎಳೆಯ ಮಕ್ಕಳನ್ನು ಕೂಲಿಗಾಗಿ ನೇಮಿಸಿಕೊಂಡು ಅಮಾನವೀಯವಾಗಿ ದುಡಿಸಿಕೊಳ್ಳುತ್ತಿದ್ದಾರೆ. ಇದು ಎಂಥ ಕರ್ಮ? ಸಮಾಜ ಎತ್ತ ಸಾಗುತ್ತಿದೆ ಎಂಬ ಪ್ರಶ್ನೆ ಮೂಡುವುದು ಸಹಜ. ಆಶ್ಚರ್ಯದ ಸಂಗತಿಯೆಂದರೆ, ಈ ಬಗ್ಗೆ ದಳಪತಿ ಟಿವಿಯ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೆ ಅವರು ನೀಡುವ ಉತ್ತರ ಅತ್ಯಂತ ಬೇಜವಾಬ್ದಾರಿತನದ್ದು. ಬಾಲಕಾರ್ಮಿಕ ಪದ್ಧತಿ ಅಪರಾಧ ಎಂದು ಪ್ರತಿನಿತ್ಯ ಪತ್ರಿಕೆಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಎಚ್ಚರಿಕೆಗಳು ಬರುತ್ತಿದ್ದರೂ ಇಲ್ಲಿನ ಅಧಿಕಾರಿಗಳು ಮಾತ್ರ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಇಂತಹ ಅಮಾನವೀಯ ಕೃತ್ಯ ನಡೆಯುತ್ತಿದ್ದರೂ ಕ್ರಮ ಕೈಗೊಳ್ಳದ ಅಧಿಕಾರಿಗಳನ್ನು ನೋಡಿದರೆ ಇವರು ಕೇವಲ ಸಂಬಳಕ್ಕಾಗಿಯೇ ಕುರ್ಚಿಯ ಮೇಲೆ ಕುಳಿತಿದ್ದಾರೆಯೇ, ತಮ್ಮ ಕೆಲಸದ ಜವಾಬ್ದಾರಿ ಇವರಿಗೆ ತಿಳಿದಿಲ್ಲವೇ ಎಂಬ ಸಂಶಯ ಪ್ರಜ್ಞಾವಂತ ನಾಗರಿಕರಲ್ಲಿ ಮೂಡುತ್ತಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕುಂಭಕರ್ಣ ನಿದ್ದೆಯಿಂದ ಎಚ್ಚೆತ್ತುಕೊಳ್ಳಬೇಕಿದೆ. ಕೂಡಲೇ ಗುಳೇದಗುಡ್ಡ ತಾಲೂಕು ವ್ಯಾಪ್ತಿಯ ಎಲ್ಲಾ ಇಟ್ಟಿಗೆ ಭಟ್ಟಿಗಳಿಗೆ ಖುದ್ದು ಭೇಟಿ ನೀಡಿ ಪರಿಶೀಲಿಸಬೇಕು. ಅಲ್ಲಿನ ಬಾಲಕಾರ್ಮಿಕ ವ್ಯವಸ್ಥೆಯನ್ನು ತಡೆಗಟ್ಟಿ ನಿಯಮ ಮೀರಿ ವರ್ತಿಸುತ್ತಿರುವ ಇಟ್ಟಿಗೆ ಭಟ್ಟಿ ಮಾಲೀಕರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕೆಂದು ದಳಪತಿ ಟಿವಿಯ ಮೂಲಕ ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ. ಕ್ಯಾಮರಾಮ್ಯಾನ್ ದಳಪತಿ ಟಿವಿ ತಂಡ, ಗುಳೇದಗುಡ್ಡ.